ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಡ್ಲಿಕ್ಕೆ ಕಾರಣ ಏನಾಯ್ತು ಅಂತಂದ್ರೆ, ನಮ್ಮ ವಕ್ಫ್ ಮಿನಿಸ್ಟರ್ ಹೋಗಿ ರಿವ್ಯೂ ಮಾಡಿದ್ರು. ವಕ್ಫ್ ಆಸ್ತಿಗಳನ್ನ ಇದನ್ನ ಹಾಕಿ ಅಂತ ಹೇಳಿ, ಖಾತೆ ಹಾಕಿಸಿ ಅಂತ ಹೇಳಿ ಅದಾಲತ್ತು ಮಾಡಿದ್ರು. ಅದಕ್ಕೆ ಗಡಿಬಿಡಿಯಾಗಿ ಎಲ್ಲ ಅಧಿಕಾರಿಗಳು ಅದನ್ನ ತೆಗೆದು ನೋಡಿದ್ರು, ಹಾಕ್ತಾ ಹೋದ್ರು. ಈಗ ಬಂದಿರತಕ್ಕಂಥದ್ದು ಅನೇಕ ರೈತರ ಜಮೀನುಗಳಿಗೆ ವಕ್ಫ್ ಅಂತ ಬಂದಿದೆ, ದೇವಸ್ಥಾನಗಳಿಗೆ ಬಂದಿದೆ. ಅವರ ನಿಜವಾದ ವಕ್ಫ್ ಆಸ್ತಿ ಅವರು ಮಾನ್ಯ ಮಂತ್ರಿಗಳು ಹೇಳಿದ್ರು, ಯಾರ್ಯಾರೋ ನಮ್ಮ ದೇವಸ್ಥಾನಗಳಿಗೂ ಕೂಡ ಉಂಗುಳಿ ಕೊಟ್ಟಿದ್ದಾರೆ, ದೇವಸ್ಥಾನಗಳು ಚೆನ್ನಾಗಿ ನಡೀಲಿ ಅಂತೇಳಿ ಹೇಳಿ, ಎಜುಕೇಶನ್ ಸೊಸೈಟಿಗಳು ಚೆನ್ನಾಗಿ ನಡೀಲಿ ಅಂತೇಳಿ ಹೇಳಿ ದಾನ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಮಾಡಿದ್ವಲ್ಲ, ಇದನ್ನ ಉಳುವನೆ ಹೊಲದೊಡೆ ಆಕ್ಟ್ ತಂದು ದಿನ ಬೆಳಗಾಗದ್ರೊಳಗೆ ಹಂಚಿದ್ವಿ, ತೊಂದರೆ ಇಲ್ಲ, ಯಾರು ಡಿಸ್ಪ್ಯೂಟ್ ಮಾಡಲೇ ಇಲ್ಲ. ಇದು ಕೂಡ ಅವಾಗ ಹಂಚಬೇಕಾಗಿತ್ತು. ಅಥವಾ ಅವ್ರಿಗೆ ಹೇಗೆ ಭೂಮಿ ಬಂತು, ಹೇಗೆ ವಕ್ಫ್ ಅಂತ ಹೇಳಿ ಒಬ್ಬನ ಪಾಣಿನಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಹನ್ನೊಂದರಲ್ಲಿ ಸೇರಿಸಲಾಯ್ತು. ಇದನ್ನ ಚರ್ಚೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆಕ್ಟ್ ಏನ್ ಹೇಳುತ್ತೆ, ಒಂದ್ಸರಿ ವಕ್ಫ್ ಅಂತ ಬಂದ್ರೆ ಆಲ್ವೇಸ್ ವಕ್ಫ್, ಅದು ಕ್ವಶನ್ ಮಾಡೋಂಗಿಲ್ಲ. ಕ್ವಶನ್ ಮಾಡೋದನ್ನ ಮೊನ್ನೆ ಕೂಡ ನಮ್ಮ ನಾಯಕರು ಹೇಳಿದ್ರು, ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕು, ಅದು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಒಂದು ಕಾಯ್ದೆ ಎಲ್ಲವೂ ಇದಾವೆ. ಈ ಕಾಯ್ದೆಗಳ ಆಧಾರದ ಮೇಲೆ ಅವರು ಕೊಟ್ಟಿದ್ದಾರೆ. ಇದು ಇವತ್ತು ಗೊಂದಲಕ್ಕೆ ಕಾರಣ ಆಗಿದೆ, ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರದಲ್ಲೂ ಆಗಿದೆ. ಅವರೊಂದು ಮಾತು ಹೇಳಿದ್ರು, ದಯವಿಟ್ಟು ಸಾರಿ, ನಾನು ಅದನ್ನ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವುದೇ ಮಸೀದಿಯನ್ನ ಕೆಡವಿ ಬಹುಶಃ ಈ ಭೂಮಿ ಮೇಲೆ ಒಂದೂ ಮಂದಿರ ಆಗ್ಲಿಲ್ಲ, ಒಂದು ಮಂದಿರ ಆಗ್ಲಿಲ್ಲ. ಆದ್ರೆ ಮಂದಿರವನ್ನ ಕೆಡವಿ ಮಸೀದಿ ಆಗಿದ್ದಾವೆ. ಅದನ್ನ ಈಗಾಗಲೇ ತನಿಖೆಗಳಾಗ್ತಾ ಇದ್ದಾವೆ. ನಾವೆಲ್ಲರೂ ಕೂಡ ಅದು ನಿಮ್ ಕಾಲದಲ್ಲಿ ಆಗಲ್ಲ, ನಮ್ ಕಾಲದಲ್ಲೂ ಆಗಿದ್ದಲ್ಲ, ಯಾವುದೋ ಕಾಲದಲ್ಲಿ ಮೊಘಲ್ ದಾಳಿ ಆಯ್ತು, ಅವ್ರು ಬಂದವರು ದೇವಸ್ಥಾನಗಳನ್ನೇ ಹೊಡೆದು ಮಸೀದಿಗಳನ್ನ ಕಟ್ತಾ ಹೋದ್ರು, ಅದು ಬೇರೆ.
ಸಾವಿರ ವರ್ಷ ಏನಾದ್ರೂ ಹಿಂದೆ ಆಗಿದ್ರೆ ಈಗ ನೀವು ಅದು ಮಾಡ್ಕೊಂಡು ಹೋಗ್ತೀರಾ?
ಆದ್ರೆ ಇವತ್ತು ಇದನ್ನ ಮುಗಿಸ್ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇದರಲ್ಲಿ ಪ್ರವೇಶ ಮಾಡಬೇಕು.
ಅಲ್ಲ ರೀ, ನೀವು ಹಿರಿಯ ಸದಸ್ಯರು, ನೀವು ಈ ತರ ಮಾತಾಡ್ತಾ ಇದ್ರಲ್ಲ ಜ್ಞಾನೇಂದ್ರ ಅವರೇ.
ಈ ಗೆಜೆಟ್ ಅನ್ನ ವಾಪಸ್ ತಗೊಂಡ್ಲಿಕ್ಕೆ ಆಗ್ತದ? ಈ ಈ ಖಾತೆ ಕಾಲಂನಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಇರ್ತಕ್ಕಂಥ ಖಾತೆಯನ್ನ ರದ್ದು ಮಾಡ್ಲಿಕ್ಕೆ ಆಗ್ತದ?
ಕಾಲಂ ಹನ್ನೊಂದು ಸರ್.
ಇದು ನಿಜವಾದಂತ ರಿಲೀಫ್ ಕೊಡುತ್ತೆ. ಇಲ್ದ ಗೆಜೆಟ್ ನೋಟಿಫಿಕೇಶನ್ ವಿಡ್ರಾ ಮಾಡಬೇಕು, ಅಥವಾ ಒಂದು ಕಾಯ್ದೆನೇ ಇಲ್ಲಿ ತಂದು ಅದನ್ನ ಕ್ಲೋಸ್ ಮಾಡ್ಲಿಕ್ಕೆ ವ್ಯವಸ್ಥಿತವಾದಂತ ಒಂದು ಪ್ರಯತ್ನ ಮಾಡೋದಕ್ಕೆ ವಿನ ತಾವು ಹೇಳ್ದಂಗೆ ಬಾಯಿ ಮಾತಿನಲ್ಲಿ ಹೇಳಿದ್ರೆ ನಾಳೆ ಅಧಿಕಾರಿಗಳು ನೋಟಿಸ್ ವಾಪಸ್ ತಗೊಳ್ತಾರೆ. ಪಾಣಿ ಕಾಲಂನಲ್ಲಿ ಹೊಡೆದಾಕು ಅಂದ್ರೆ ಹೊಡೆದಾಕ್ತಾರೆ, ಆದ್ರೆ ಖಾತೆ ಕಾಲಂನಲ್ಲಿ ಉಳ್ಕೊಂಡೇ ಇರ್ತದೆ. ಆ ಒಂಬತ್ತನೇ ನಂಬರ್ ಕಾಲಂನಲ್ಲಿ ಪಾಣಿ ಒಳಗೆ ಉಳ್ಕೊಂಡಿರ್ತದೆ, ಆ ದೇವಸ್ಥಾನದಲ್ಲಿ ವಕ್ಫ್ ಅಂತ ಉಳ್ಕೊಂಡಿರ್ತದೆ. ಅದು ಯಾವಾಗಲೂ ಕೂಡ ನಮ್ಮ ಇಡೀ ಸಮುದಾಯವನ್ನ ಒಡೆದಾಳ್ತದೆ ಅದು ಆ ಜ ಆ ಕಾಯ್ದೆ. ಅದನ್ನು ತಪ್ಪಿಸಿ ನಾವೆಲ್ಲ ಶಾಂತಿಯುತವಾಗಿ ಇರಬೇಕು ಅಂತ ಹೇಳಿದ್ರೆ ಈಗ ಇದನ್ನು ಪರ್ಮನೆಂಟ್ ಏನಾದ್ರು ವ್ಯವಸ್ಥೆ ತಾವು ಮಾಡಿ ತಮ್ಮ ಕಾಲದಲ್ಲಿ ದಯವಿಟ್ಟು ಈ ಕೆಲಸ ಮಾಡಬೇಕು ಅಂತ ನನ್ನ ವಿನಂತಿ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ ಒಂದ ನಿಮಿಷ ಅಧ್ಯಕ್ಷ.
ಅಧ್ಯಕ್ಷ.